ನನ್ನ ಮಾವ ಸತ್ಯದೇವರದು ಎಂಥ ವಿಶಾಲವಾದ ಮನೋಭಾವ ಮನಸ್ಸು ಅವರದ್ದು. ಎಂಥ ಕಡು ಕಷ್ಟ ಬಂದರು ನನ್ನ ಹತ್ತಿರ ಹೇಳಿಕೊಳ್ಳದೆ ತಾವೇ ಕರಗುತ್ತಿದ್ದಾರೆ. ನನ್ನ ಮತ್ತು ಆ ಪರಶುರಾಮನ ಮೇಲೆ ಎಷ್ಟೊಂದು ಕಾಳಜಿ ಕನಿಕರಿದೆ ಅವರಲ್ಲಿ. ಎಂಥ ಕಠೋರವಾದ ಕಷ್ಟ ಪ್ರಸಂಗ ಬಂದರು ನನಗೆ ವಿದ್ಯೆ ಜೊತೆ ನೌಕರಿ ಕೊಡಿಸಿದ ಮಹಾನುಭಾವರು ಬಿಟ್ಟರು. ಬೆನ್ನಿಗೆ ಬಿದ್ದವರ ಬದುಕು ಜೀವನವಂತೆ ದಡ ಸೇರುವವರೆಗೂ ಕೈ ಬಿಡದೆ ತನ್ನ ಸ್ವಾರ್ಥವನ್ನು ಬಯಸದೆ ಮತ್ತೊಬ್ಬರ ಹೇಳಿಕೆಗೆ ಕೊರಗುತ್ತಿದ್ದಾನಲ್ಲ ಆ ರಾಮಾಯಣದಲ್ಲಿನ ಶ್ರೀರಾಮಚಂದ್ರನಿಗಿಂತ ದೊಡ್ಡದಾದ ಸ್ಥಾನದಲ್ಲಿ ನಿಂತು ಬಿಟ್ಟರು ನನ್ನ ಮಾವನವರು. ಆ ಶ್ರೀರಾಮಚಂದ್ರ ತಮ್ಮನಿಗಾಗಿ ಸಾಮ್ರಾಜ್ಯವನ್ನು ತ್ಯಜಿಸಿ ಕಾಡಿಗೆ ಹೋದ. ಆದರೆ ಈ ಕಲಿಯುಗದ ಶ್ರೀರಾಮಚಂದ್ರ ಕಾಡಲ್ಲಿರೋ ಆಸ್ತಿಗೆ ಸಂಚುಕಾರರು ಬಂದರು ನಾಡಿನ ನಮಗೆ ಕಳಂಕ ಹತ್ತಬಾರದಂತೆ ನಾಡಿನಲ್ಲಿ ಉತ್ಸವ ಮೂರ್ತಿಯಂತೆ ಕೊರಗುತ್ತಿದ್ದಾರೆ. ದಿನಾಲು ದುಡಿದು ಆ ಶ್ರೀರಾಮಚಂದ್ರನ ಪಾದರಕ್ಷೆ ಪೂಜೆ ಮಾಡಿದ ಆ ಭರತ ಇಂದು ನನ್ನ ಮಾವನೇ ದೇವರೆಂದು ಪೂಜಿಸಿದ್ದಾನೆ ಈ ಪರಶುರಾಮ. ಇಂಥ ದೇವಮಾನವರಿಗೆ ಇಂಥ ದೇವಮಾನವರಿಗೆ ನಾನು ಹೊಳೆಯನಾಗಿ ಹುಟ್ಟುವ ಬದಲು ಸೋದರನಾಗಿ ಹುಟ್ಟಲಿಲ್ಲ ಅಂತ ಕೊರಗುತ್ತಿದೆ ನನ್ನ ಮನ. ಆ ದೇವಮಾನವನನ್ನು ಸೇವೆ ಮಾಡಿ ಸ್ವಾರ್ಥಕಗೊಳಿಸಬೇಕು ನನ್ನ ಜೀವನ ಜನ್ಮ. ಅಂದಾಗಲೇ ನನ್ನ ಜನ್ಮ ಸಾರ್ಥಕ ಆಗುವುದು.